Hi friends, welcome to my channel TV ಕಥೆಗಳು. ಬನ್ನಿ, ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಗೌತಮ್ ಅವರು ಭೂಮಿಕಾ ಅವರಿಗೆ ಹೇಳಿರ್ತಾರೆ, ನೀವು ನಿಮ್ಮ ಭಾವನೆಗಳನ್ನು ತಿಳಿಸ್ತೀರಾ, ಆದರೆ ಅವರ ಭಾವನೆಗಳನ್ನು ತಿಳಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ, at least post box number ಆದರೂ ಅವರಿಗೆ ಕೊಡಿ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಗೌತಮ್ ಹೇಳಿರುವ ಎಲ್ಲ ಮಾತುಗಳನ್ನು ಭೂಮಿಕಾ ತಿಳಿದುಕೊಂಡು ಹಾಗೆ ಪೋಸ್ಟ್ ಬಾಕ್ಸ್ ನಂಬರನ್ನು ಬರೆದು ಮಂದಾಕಿನಿಯವರಿಗೆ ಕಳಿಸ್ತಾರೆ. ಹಾಗೆ ಈ ಕಡೆ ಆನಂದ್ ಅವರು ಮತ್ತು ಗೌತಮ್ ಅವರು ಮಾತಾಡಲಿಕ್ಕೆ ಅಂತ ಕರೆದಿರ್ತಾರೆ. ಆಗ ಗೌತಮ್ ಅವರು ತುಂಬಾನೇ ಕೋಪದಿಂದ, ಅವರು ಹೆತ್ತದಕ್ಕೆ ಏನು ಪ್ರಯೋಜನ ಇಲ್ಲ, ಭೂಮಿಕಾ ಈ ತರ ಮಾಡಬಾರ್ದಾಗಿತ್ತು, ಅವರ ತಂದೆ ಅಲ್ಲಿ ಇಲ್ಲಿ ಹುಡುಕ್ತಾ ಇದ್ದಾರಂತೆ, ಹಾಗೆ ಅವರ ತಾಯಿ ಅವರ ಭಾವನೆಗಳ ಹೇಳ್ಕೊಳ್ಳಿಕ್ಕೆ ಅವಕಾಶನೇ ಇಲ್ಲದೆ ತುಂಬಾ ದುಃಖ ಪಡ್ತಾ ಇದ್ದಾರೆ ಅಂತ, ಭೂಮಿಕನ ಕಂಡ್ರೆ ನನಗೆ ತುಂಬಾ ಕೋಪ ಬರ್ತದೆ ಅಂತ ಹೇಳಿ ಗೌತಮ್ ಅವರು ಹೇಳ್ತಾ ಇರ್ತಾರೆ. ಆಗ ಆನಂದ್ ಅವರು, ಗೌತಮ್ ನೀನು ಅತ್ತಿಗೆ ಹತ್ರ ಇದೇ ತರ ಮಾತಾಡಿದ್ರ ಅವರು ನೀನು ಮಾತಾಡಿದ್ದು ನೋಡಿ ಏನಾದರೂ ಡಿಸಿಷನ್ ತಗೊಂಡ್ರೆ ಅಂತ ಕೇಳ್ತಾರೆ. ಆಗ ಅವರು ನೀನು ಮಾತನಾಡುವಾಗ ಸುಮ್ಮನಿದ್ರ ಹೇಗಿದ್ರು ಅಂತ ಕೇಳ್ತಾರೆ. ಎಲ್ಲೇ ಸುಮ್ಮನೆ ಇದ್ರು ಅಂತ ಹೇಳ್ತಾರೆ. ಆಗ ಆನಂದ್, ಅಪ್ಪ ಸರಿ, ಹಾಗಾದ್ರೆ ಅವರು ಯಾವುದೇ ಡಿಸಿಷನ್ ತಗೊಳ್ಳೋದಿಲ್ಲ, ಅವರ ಮನೆಯಿಂದ ಲೆಟ್ರ್ ಬರಲಿಕ್ಕೆ ಪೋಸ್ಟ್ ಬಾಕ್ಸ್ ನಂಬರ್ ಕಳಿಸ್ತಾರೆ, ಹಾಗೆ ನಿನ್ನ ಮಾತನ್ನು ಕೂಡ ನಂಬ್ತಾರೆ ಅಂತಾನೆ ತಿಳ್ಕೊಬೋದು ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಜಯದೇವ್ ಅವರು ತುಂಬಾನೇ ಟೆನ್ಷನ್ ಅಲ್ಲಿ ಇರ್ತಾರೆ. ಈ ಕಡೆ ಕಾರ್ಡ್ ಬೇರೆ ವರ್ಕ್ ಆಗ್ತಿಲ್ಲ, ಪ್ರಾಪರ್ಟಿಗೆ ಬೇರೆ ಸೈನ್ ಹಾಕ್ಲಿಕ್ಕೆ ಆಗ್ಲಿಲ್ಲ, ಅದೇ ರೀತಿ ಇಲ್ಲಿ ಯಾವ ರೀತಿಯಲ್ಲಿ ಅವರನ್ನ ಇಟ್ಕೊಳ್ಳೋದು ಹಾಗೆ ಹೀಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅದೇ ಸಮಯಕ್ಕೆ ಒಂದು ಕಾಲ್ ಬರುತ್ತೆ. ಸರ್, ನೀವು ಕೇಳಿದ ನಂಬರ್ ಡೀಟೇಲ್ಸು ಮತ್ತೆ ಅಡ್ರೆಸ್ಸು ಕಳಿಸಿದ್ದೇನೆ ಅಂತ ಹೇಳಿ ಈ ಕಡೆ ಬರುತ್ತೆ. ಹೌದಾ, thank you ಅಂತ ಹೇಳಿ ಈ ಕಡೆ ಜಯದೇವ್ ಅವರು ಇಡ್ತಾರೆ. ಹಾಗೆ ಈ ಕಡೆ ದಿಯಾ ಮತ್ತೆ ಶಕುಂತಲ ಅವರನ್ನ ಕರೆದು, ಮಾಮ್ ನಮಗೆ ಅವರ ಅಡ್ರೆಸ್ಸು ಎಲ್ಲ ಸಿಕ್ಕಿದೆ ಬೇಬಿ, ನಾವು ಈಗ ಅಲ್ಲಿಗೆ ಹೋಗ್ತೇನೆ, ನಾನು ಅವಳನ್ನ ಇಟ್ಕೊಂಡು ಬಂದೇ ಬರ್ತೇನೆ, ನಮ್ಮ ಪ್ರಾಪರ್ಟಿಗೆ ಸೈನ್ ಮಾಡಿಸೇ ಮಾಡಿಸ್ತೇನೆ, ಯಾವ ಕಾರಣಕ್ಕೂ ನಾನು ಅವಳನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇದನ್ನ ಲಕ್ಷ್ಮೀಕಾಂತ್ ಅವರು ಕೇಳಿಸ್ಕೊಳ್ತಾರೆ. ಆಗ ಜಯದೇವ್ ಅವರು ತಕ್ಷಣ ಕಾರಿನಲ್ಲಿ ಹೊರಟು ಹೋಗ್ತಾರೆ. ಆಗ ಈ ಕಡೆಯಿಂದ ಕೂಡ ಲಕ್ಷ್ಮೀಕಾಂತ್ ಅವರು ಆಟೋದಲ್ಲಿ ಅವರನ್ನ ಫಾಲೋ ಮಾಡ್ತಾ ಹೋಗ್ತಾ ಇರ್ತಾರೆ. ಹಾಗೆ ಇಲ್ಲಿ ಮಲ್ಲಿ ಕೂಡ ಈ ಕಡೆ ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಮಾಡೋಣ ಅಂತ ಹೇಳಿ ಈ ಕಡೆ ಬರ್ತಾ ಇರ್ತಾರೆ. ಹಾಗೆ ಈ ಕಡೆ ಮಕ್ಕಳಿಗೆ ಬೇಕಾದ ಥಿಂಗ್ಸ್ ಅನ್ನ ತಗೊಂಡು ಹಾಗೆ ಸ್ವಲ್ಪ ದಿನಸಿ ಸಾಮಾನು ತರೋಣ ಅಂತ ಹೇಳಿ ಇಲ್ಲಿ ಶಾಪಿಂಗ್ ಮಾರ್ಕೆಟ್ಗೆ ಬರ್ತಾ ಇರ್ತಾರೆ. ಹಾಗೆ ಈ ಕಡೆ ಲಕ್ಷ್ಮೀಕಾಂತ್ ಅವರು ಕೂಡ ಮಲ್ಲಿನ ಹುಡುಕ್ತಾ ಇರ್ತಾರೆ. ಹಾಗೆ ಜಯದೇವ್ ಅವರು ಕೂಡ ಎಲ್ಲರಿಗೂ ತರಕಾರಿ ಅಂಗಡಿಗಳಲ್ಲೇ ಸುತ್ತಮುತ್ತ ಇರೋ ಅಡ್ರೆಸ್ಸನ್ನು ನೋಡಿ ಎಲ್ಲರನ್ನು ಕೇಳ್ತಾ ಇರ್ತಾರೆ, ಫೋಟೋ ತೋರಿಸಿ ಇವರು ಗೊತ್ತಾ ಅಂತ ಹೇಳಿ. ಆಗ ಅಲ್ಲಿನ ತರಕಾರಿ ಅಂಗಡಿಯವರು ಒಬ್ಬರು ಹೇಳ್ತಾರೆ, ಹೌದು ಅವರು ಈ ಕಡೆನೇ ಈಗ ಬಂದರು, ಇಬ್ಬರು ಮಕ್ಕಳ ಜೊತೆ ಆ ಕಡೆ ಹೋದ್ರು ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ಎಸ್ ಅಂತ ಹೇಳಿ, ಈ ಬ್ಲಡಿ ಮಲ್ಲಿ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ನೀನು ನನ್ನ ಕೈಗೆ ಸಿಕ್ಕೇ ಸಿಗ್ತೀಯ, ನನ್ನನ್ನೇ ಆಟ ಆಡಿಸ್ತೀಯಲ್ಲ, ನೋಡ್ಕೊಳ್ತೇನೆ ಅಂತ ಹೇಳಿ ಹೇಳಿ ಹಾಗೆ ಮುಂದಕ್ಕೆ ಹೋಗ್ತಾರೆ. ಹಾಗೆ ಇಲ್ಲಿ ಮಲ್ಲಿ ಕೂಡ ಈ ಕಡೆ ಬರ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಕೂಡ, ಈ ಮಲ್ಲಿ ಎಲ್ಲಿದ್ದಾಳಪ್ಪ, ಇವಳು ಈ ಕಿರಾತಕನ ಕೈಗೆ ಸಿಗ್ಬಿಟ್ರೆ ಇವನು ಯಾರನ್ನು ಸುಮ್ಮನೆ ಬಿಡೋದಿಲ್ಲ, ಹೇಗಾದರೂ ಮಾಡಿ ನಾನು ಮಲ್ಲಿನ ಹುಡುಕಿ ಹೇಗಾದರೂ ಅವಳನ್ನ ಎಸ್ಕೇಪ್ ಮಾಡಬೇಕು ಅಂತ ಹೇಳಿ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಹುಡುಕ್ತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಅಕ್ಷಯ್ ಮದರಿಗೆ ಅವರು ಬಂದು ಮೇಡಮ್ನ ಮೀಟ್ ಮಾಡಬೇಕು ಅಂತ ಹೇಳಿ ನೋಟಿಸನ್ನು ಕಳಿಸಿರ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಬರ್ತಾ ಇರಬೇಕಾದ್ರೆ ಅಕ್ಷಯ್ ಮದರು ಕೂಡ ಬರ್ತಾರೆ. ಮೇಡಮ್, ನಾನು ಅಕ್ಷಯ್ ಮದರು ಇಲ್ಲಿ ಬರ್ಲಿಕ್ಕೆ ಅಂತ ಹೇಳಿದ್ರಲ್ಲ, ಏನು ಪ್ರಾಬ್ಲಮ್ಮು ಅಂತ ಕೇಳ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಹೇಳ್ತಾರೆ, ನಿಮ್ಮ ಮಗ ಒಬ್ಬ ಸ್ಟೂಡೆಂಟ್ ಫಾದರ್ನ ನೀನು ಡ್ರೈವರು ನೀನು ಡ್ರೈವರು ಅಂತ ಹೇಳಿ ಕೀಳಾಗಿ ಮಾತಾಡ್ತಾನೆ, ಹಾಗೆ ಅವರ ಕೂಡ ಜಗಳ ಕೂಡ ಆಗಿದ್ದಾನೆ ಅಂತ ಅವನಿಗೆ ಸ್ವಲ್ಪ ಬುದ್ಧಿವಾದ ಹೇಳಿ ಅಂತ ಹೇಳ್ತಾರೆ. ಆಗ ಅಲ್ಲ ಮೇಡಮ್, ಅವರು ಡ್ರೈವರ್ ಮಗ ಡ್ರೈವರ್ ತಾನೇ, ಕೂಲಿ ಮಗ ಕೂಲಿ ತಾನೆ, ಅವನೇನು ನಿಮ್ಮ ಮಗನಿಗೆ ಬೈದಿಲ್ಲ ಅಲ್ಲ, ಬೇರೆಯವ್ರ ಮಗನಿಗೆ ಬೈದಿದ್ದಾರೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಯಾವ ಯಾವ ಮಕ್ಕಳಾಗಲಿ ಎಲ್ಲರೂ ಒಂದೇ, ಇಲ್ಲಿ ನಿಮ್ಮಪ್ಪ ಮತ್ತೆ ಅಪ್ಪ ಅಮ್ಮ ಅವರು ಡ್ರೈವರು ಕೂಲಿ ಕೆಲಸ ಮಾಡಿ ತಾನೇ ನೀವು ಈ ಸ್ಥಾನಕ್ಕೆ ಬಂದಿರೋದು, ನೀವು ನಿಮಗೆ ಯಾರಾದರೂ ಈ ಥರ ಮಾತಾಡಿದ್ರೆ ನಿಮಗೆ ಹೇಗೆ ನೋವಾಗುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಅಲ್ಲ ಮೇಡಮು, ಅವರೇನು ಡ್ರೈವರ್ಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅವರೇನು ನಿಮ್ಮ ಗಂಡನ ಅಥವಾ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಕೋಪದಿಂದ, mind your tongue and language, ಏನು ಸುಮ್ಮನೆ ಇದ್ದರೆ ಏನೇನೋ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಮಗನಿಗೆ ಬುದ್ಧಿ ಹೇಳಿ ಅಂದರೆ ನಮ್ಮ ಬಗ್ಗೆನೇ ಏನೇನೋ ಮಾತಾಡ್ತಾ ಇದ್ದೀರಾ, ನಾವು ಇಲ್ಲಿ ಎಲ್ಲ ಮಕ್ಕಳು ಒಂದೇ ಥರ ಒಂದೇ ರೀತಿಯಾಗಿ ನೋಡ್ಕೊಳ್ತಾ ಇದ್ದೇವೆ, ಆದರೆ ನಿಮ್ಮಂಥ ತಂದೆ ತಾಯಿ ಇರೋದ್ರಿಂದನೇ ಮಕ್ಕಳು ಈ ರೀತಿ ಕೆಡ್ತಾ ಇರೋದು, ನೀವೇ ಸರಿಯಾಗಿಲ್ಲ ಅಂದರೆ ಇನ್ನು ಮಕ್ಕಳೇ ಯಾವ ರೀತಿಯಲ್ಲಿ ಬೆಳೀತಾರೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಎಲ್ಲ ರೀತಿಯ ಮಕ್ಕಳು ಬಂದಿರ್ತಾರೆ, ಪ್ಯೂನ್ ಮಕ್ಕಳು, ಸೆಕ್ಯೂರಿಟಿ ಮಕ್ಕಳು, ಹಾಗೆ ಎಲ್ಲ ರೀತಿಯಲ್ಲಿ ಬಂದಿರ್ತಾರೆ. ನಾವೆಲ್ಲರಿಗೂ ಒಂದೇ ರೀತಿಯಾಗಿ ಶಿಕ್ಷಣವನ್ನು ಕೊಡ್ತೇವೆ, ನಾವು ಯಾವುದೇ ರೀತಿಯಲ್ಲಿ ಭೇದ ಭಾವ ಮಾಡೋದಿಲ್ಲ. ಆದರೆ ನಿಮ್ಮಂಥ ತಂದೆ ತಾಯಿ ಇರೋದ್ರಿಂದನೇ ಮಕ್ಕಳು ಈ ರೀತಿಯಾಗಿ ಕೆಡ್ತಾ ಇರೋದು. ಮೊದಲು ನೀವು ಬೇರೆಯವರಿಗೆ ರೆಸ್ಪೆಕ್ಟ್ ಮಾಡೋದನ್ನು ಕಲೀರಿ, ಯಾರಿಗೆ ಯಾವ ರೀತಿ ಮಾತಾಡಬೇಕು ಅಂತ ಮೊದಲು ಕಲೀರಿ, ಆಮೇಲೆ ನಿಮ್ಮ ಮಕ್ಕಳು ಅದನ್ನೇ ಕಲಿತಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಆ ಕಡೆಯಿಂದ ಅಕ್ಷಯ್ ಮದರು, ಸಾರಿ ಮೇಡಮ್, ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅಕ್ಷಯನ ಕರ್ಕೊಂಬಂದು ಅವ್ರ ಹತ್ರ ಸಾರಿ ಕೇಳಿಸ್ತಾರೆ. ಹಾಗೆ ಈ ಕಡೆ ಜಯದೇವ್ ಮತ್ತು ಲಕ್ಷ್ಮೀಕಾಂತು ಕೂಡ ಇಲ್ಲಿ ಮಲ್ಲಿನ ಹುಡುಕ್ತಾ ಇರ್ತಾರೆ.
ಆಗ ಲಕ್ಷ್ಮೀಕಾಂತಿಗೆ ಮಲ್ಲಿ ಬರೋದನ್ನ ನೋಡ್ತಾರೆ. ಆಗ ಈ ಕಿರಾತಕನ ಕೈಯಲ್ಲಿ ಮಲ್ಲಿ ಸಿಗ್ಬಿಟ್ರೆ ಏನಪ್ಪ ಗತಿ ಅಂತ ನೋಡ್ತಿರ್ಬೇಕಾದ್ರೆ ಮಲ್ಲಿ ಅಲ್ಲಿ ಬರೋದನ್ನ ನೋಡಿ ಮಲ್ಲಿ ಮಲ್ಲಿ ಅಂತ ಕೂಗ್ತಾರೆ. ಆಗ ಮಲ್ಲಿ ನೋಡ್ತಾಳೆ. ಆಗ ಏನಾಯ್ತು ಅಂಕಲ್, ಯಾಕೆ ಹಿಂಗೆ ಕಿರಿಸ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಮಲ್ಲಿ, ಆ ಕಿರಾತಕ ನಿನ್ನನ್ನು ಹುಡುಕ್ತಾ ಇದ್ದಾನಮ್ಮ, ಅವನಿಗೆ ನಿನ್ನ ಅಡ್ರೆಸ್ಸು ಮತ್ತೆ ಎಲ್ಲ ಸಿಕ್ಕಾಗಿದೆ, ಬೇಗ ಇಲ್ಲಿಂದ ನೀನು ಎಲ್ಲಾದರೂ ಬಚ್ಚಿಟ್ಕೋಬೇಕು ಅಂತ ಇಲ್ಲಿ ಹೇಳ್ತಾರೆ. ಹೌದಾ ಅಂಕಲ್ ಹೇಳಿ ಅವರಿಬ್ಬರು ಅಲ್ಲಿಂದ ಆ ಕಡೆ ಹೋಗಿ ಓಡಿ ಹೋಗ್ತಾರೆ. ಹಾಗೆ ಇಲ್ಲಿ ಜಯದೇವ್ ಕೂಡ ಅವರಿಂದೇನೆ ಎಲ್ಲವನ್ನು ಕೇಳ್ತಾ ಬರ್ತಾ ಇರ್ತಾರೆ. ಆಗ ಮಲ್ಲಿ ಒಂದು ಶಾಪಿಂಗ್ ಮಾಲ್ಗೆ ಹೋಗಿ ಅಲ್ಲಿ ಬಚ್ಚಿಟ್ಕೊಳ್ಳಿಕ್ಕೆ ಅಂತ ಲಕ್ಷ್ಮೀಕಾಂತ್ ಅವರಿಬ್ಬರು ಜಾಗ ಹುಡುಕ್ತಾ ಇರ್ತಾರೆ. ಹಾಗೆ ಮಲ್ಲಿ ಈ ಕಡೆ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ನೀವು ಇಲ್ಲೇ ಇರಿ, ನಾನು ಒಂದು ಸ್ವಲ್ಪ ಕೆಲಸ ಇದೆ, ಬೇಗ ಬರ್ತೀನಿ ಅಂತ ಹೇಳ್ತಾರೆ. ಆಗ ಅಪ್ಪು ಎಲ್ಲಿ ಚಿಕ್ಕಿ ಎಲ್ಲಿ ಚಿಕ್ಕಿ ಎಲ್ಲಿಗೆ ಹೋಗ್ತೀರಾ ಅಂತ ಕೇಳ್ತಾರೆ. ಎಲ್ಲೂ ಇಲ್ಲ ಅಪ್ಪು, ನಾನು ಇಲ್ಲೇ ಬೇಗ ಬರ್ತೀನಿ, ATM ಅಲ್ಲಿ ಹಣ ಬಿಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ, ನೀವಿಲ್ಲೇ ಇರಿ, ಎಲ್ಲಿಗೂ ಹೋಗಬೇಡಿ ಅಂತ ಹೇಳಿ ಅಲ್ಲೇ ಬಿಟ್ಟು ಹೋಗ್ತಾರೆ. ಹಾಗೆ ಈ ಕಡೆ ಲಕ್ಷ್ಮೀಕಾಂತ್ ಮತ್ತೆ ಮಲ್ಲಿ ಕೂಡ ಆ ಕಡೆ ಹೋಗಿ ಬಚ್ಚಿಟ್ಕೊಳ್ತಾರೆ. ಆಗ ಅದೇ ಕ್ಷಣಕ್ಕೆ ಆ ಮಾಲಿಗೆ ಜಯದೇವ್ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಮಿಂಚು ಅಪ್ಪು ಕೂಡ ಸುಮ್ಮನೆ ಮಾತಾಡ್ತಾ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಆಗ ಜಯದೇವು ಯೋಚನೆ ಮಾಡ್ತಾರೆ, ಇದೇ ಮಕ್ಳು ಇರ್ಬೋದಾ ಅಂತ ಹೇಳಿ, ಹಾಯ್ ಮಕ್ಕಳೇ ಅಂತ ಹೇಳಿ ಬಂದು, ನಿಮ್ಮಿಂದ ಒಂದು ನನಗೆ ಕೆಲಸ ಆಗಬೇಕಾಗಿದೆ, ನೀವೇನಾದರೂ ಈ ಕೆಲಸನ ಮಾಡಿಕೊಟ್ರೆ ನಾನು ನಿಮಗೆ ದೊಡ್ಡ ಚಾಕ್ಲೇಟ್ ಕೊಡಿಸ್ತೇನೆ ಅಂತ ಹೇಳ್ತಾರೆ. ಏನು ಇಲ್ಲ, ಈ ಫೋಟೋದಲ್ಲಿ ಇರೋರನ್ನ ನೋಡಿದ್ದೀರಾ ನೀವೆಲ್ಲಾದರೂ ಅಂತ ಕೇಳ್ತಾರೆ. ಆಗ ಅಪ್ಪು ಮತ್ತೆ ಮಿಂಚು ಶಾಕಿಂದ ನೋಡ್ತಾ ಇರ್ತಾರೆ. ಇವರು ನಮ್ಮ ಚಿಕ್ಕಿ ಅಲ್ವಾ, ಇವರನ್ನ ಯಾಕೆ ಇವರು ಹುಡುಕ್ತಾ ಇದ್ದಾರೆ ಅಂತ ಹೇಳಿ ಅಪ್ಪು ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಹಾಗೆ ಇಲ್ಲಿ ಇವರು ಏನಾದರೂ ಕಳ್ಳರಿರ್ಬೋದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಅಲ್ಲಿ ಮಲ್ಲಿನ ಕೂಡ ನೋಡ್ತಾರೆ. ಮಲ್ಲಿ ಹೇಳ್ಬೇಡಿ ಹೇಳ್ಬೇಡಿ ಅಂತ ಹೇಳ್ತಾರೆ. ಆಗ ಅಪ್ಪು ಇವರು ನನಗೆ ಗೊತ್ತು ಅಂತ ಹೇಳ್ತಾರೆ. ಆಗ ಜಯದೇವ್ ಹಾ ಗೊತ್ತಾ, ಯಾರು ಎಲ್ಲಿದ್ದಾರೆ ಹೇಳು ಅಂತ ಹೇಳ್ತಾರೆ. ಆಗ ಇವರು ನಾನು ಅಲ್ಲಿ ನೋಡಿದೆ, ಅವರು ಆ ಕಡೆಯಿಂದ ಆ ಕಡೆ ಆಟೋ ಹತ್ಕೊಂಡು ಆ ಕಡೆ ಹೋದ್ರು ಅಂತ ಹೇಳ್ತಾರೆ. ಹೌದಾ, ಯಾಕಡೆ ಹೋದ್ರು ಏನು ಅಂತ ಕೇಳಿ, ಅವರು ಆ ಕಡೆ ಅಲ್ಲಿ ಹೋಗ್ತಾ ಇದ್ರು, ನಾವು ಅಲ್ಲಿಂದ ಬರುವಾಗ ನೋಡಿದ್ವಿ ಅಂತ ಹೇಳಿದಾಗ ಜಯದೇವು thank you ಅಂತ ಹೇಳಿ ಚಾಕ್ಲೇಟ್ ಕೊಟ್ಟು ಮಕ್ಕಳಿಗೆ ತಕ್ಷಣ ಅಲ್ಲಿಂದ ಆ ಕಡೆ ಹೋಗ್ತಾರೆ. ಹಾಗೆ ಇಲ್ಲಿ ಲಕ್ಷ್ಮೀಕಾಂತ್ ಮಲ್ಲಿ ಆ ಕಡೆಯಿಂದ ನೋಡ್ತಾ, ಅಪ್ಪ ಸದ್ಯ ಇವನು ಇಲ್ಲಿಂದ ಹೋದ ಅಂತ ಹೇಳಿ ಅಲ್ಲಿಂದ ಬರ್ತಾರೆ. ಆಗ ಅಪ್ಪು ಕೇಳ್ತಾರೆ, ಚಿಕ್ಕಿ ಅವರು ಯಾಕೆ ನಿನ್ನನ್ನು ಹುಡುಕ್ತಾ ಇದ್ದಾರೆ ಅಂತ. ಅದನ್ನ ಮನೆಗೆ ಹೋಗಿ ಹೇಳ್ತೇನೆ, ಬನ್ನಿ ಹೋಗೋಣ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಹುಷಾರಾಗಿರಮ್ಮ, ಕಿರಾತಕನಿಂದ ಈಗ ಹೇಗೋ ತಪ್ಪಿಸ್ಕೊಂಡೆ, ಅವನು ಈಗ ತುಂಬಾ ಅಲರ್ಟ್ ಆಗಿದ್ದಾನೆ, ನೀವೆಲ್ಲರೂ ಹುಷಾರಾಗಿರ್ಬೇಕು ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಮಲ್ಲಿ ಕೂಡ ಆಯ್ತು ಅಂಕಲ್, ನಿಮಗೆ ಅಲ್ಲಿ ಏನೇನು ತಿಳಿಯುತ್ತೆ ನಮಗೆ ಎಲ್ಲವನ್ನು ತಿಳಿಸಿ ಅಂತ ಹೇಳ್ತಾರೆ. ಬೇಗ ಇದನ್ನ ಆನಂದಣ್ಣಗೆ ಮತ್ತೆ ಗೌತಮ್ ಬಾವಗೆ ತಿಳಿಸ್ಬೇಕು ಅಂತ ಹೇಳಿ ಮಲ್ಲಿಂದ ಅಲ್ಲಿಂದ ಹೋಗ್ತಾರೆ. ಹಾಗೆ ಈ ಕಡೆ ಭೂಮಿಯವರು ಕೂಡ ಅಕ್ಷಯ್ ಮದರಿಗೆ ಒಳ್ಳೆ ಟಾಂಟನ್ನೇ ಕೊಟ್ಟಿರ್ತಾರೆ. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.